ಮಾತೃ ಇಲಾಖೆ.
ಇದ್ರಂಡ್ರೊಳಗೆ ಇದ್ರಂಡ್ರೊಳಗೆ ಕೆಲಸ ಮಾಡೋರು. ಮತ್ತೆ ನಿಮ್ಮ ಜಿಲ್ಲಾಧಿಕಾರಿಗಳು ಏನದಾರ, ಎಲ್ಲ ಇಲಾಖೆಯವರು ಅಂಡರ್ ಕೆಲಸ ಮಾಡ್ತಾರೆ. ಎಲ್ಲ ವಿಚಾರಗಳು ಗೊತ್ತಿದ್ದವರು ನಿರ್ಣಯ ತಗೋಬೇಕಾಗಿತ್ತಲ್ಲ. ಏನೈತೆ ದುರಾದೃಷ್ಟ. ಈಗ ತಾವು ಮುಷ್ಕರ ಮಾಡಕತ್ತೀರಿ. ನಾವೊಬ್ಬ ಈ ಜನಪ್ರತಿನಿಧಿಯಾಗಿ ಗೊತ್ತಿಲ್ಲ, ಈ ಕ್ಷೇತ್ರದ ಅಭ್ಯರ್ಥಿ ಆದ ಒಂದು ಜಿಲ್ಲಾಧ್ಯಕ್ಷರಾಗಿ ಆ, ಈ ವಿಚಾರವನ್ನ ಈಗ ಸರ್ಕಾರ ಮತ್ತು ಆ, ಮಂತ್ರಿಗಳು, ಕಂದಾಯ ಮಂತ್ರಿಗಳ ಗಮನಕ್ಕೆ ತರೋ ವಿಚಾರ ಮಾಡಿ ಅವ್ರ ಒತ್ತಡ ಹೇರೋ ವಿಚಾರ ಬಂದಾಗ ನಮ್ಮ ನಾಯಕರಂತ ಕುಮಾರಸ್ವಾಮಿ ಅವರು ಈಗ ಹೇಳಿದ್ರು, ಮೇಡಮ್ ಅವ್ರು ಆಗಾಗಲೇ ಅವ್ರನ್ನ ಉದ್ಘಾಟನೆ ಮಾಡಿದ್ದೆ ನಾನು. ಜಿಲ್ಲಾ ಬಿಟ್ಟು ರಾಜ್ಯಕ್ಕೆ ಹೋದ್ರೆ ನೀಗಂತ ನಿಮ್ಮೂರು ಯಾರಿದ್ರಪ್ಪ ಅಂದ್ರೆ ನಾನು ನೇರವಾಗಿ ಅಲ್ಲಿ ಇರ್ತಾರೆ. ಯೂಶ್ವಲಿ ಅವರು ಅಲ್ಲಿ ಆ ಪ್ರತಿ ತಾಲೂಕಿನಾಗ ಮಾಡ್ತಿರ್ತಾರೆ. ಆ, ಕುಮಾರಸ್ವಾಮಿ ಗಮನಕ್ಕೆ ತಂದು ನಾ ಇದು ಇದನ್ನ ಮಾಡ್ತೀನಿ, ಅವ್ರ ಗಮನಕ್ಕೆ ತಂದು ಸರ್ಕಾರದ ಮೇಲೆ ಒತ್ತಡ ತರೋ ಪ್ರಯತ್ನ ಮಾಡಿ ಒತ್ತಡ ಹಾಕ್ತಾ ಅಂತೇಳಿ. ಮತ್ತು ನಮ್ಮ ಶಾಸಕಾಂಗ ಪಕ್ಷ ನಾಯಕರದಾರೆ, ನಾಳೆ ಅಧಿವೇಶನ ಮಾಡ್ತಾ ಇರ್ತೀವಿ, ಅವ್ರ ಗಮನಕ್ಕೂ ತರ್ತೀನಿ ಈ ವಿಚಾರದಲ್ಲಿ. ನಮ್ಮ ಒಂದು ಒಟ್ಟಾರೆಯಾಗಿ ನಿಮ್ಮ ಈ ಒಂದು ಬೇಡಿಕೆ ನ್ಯಾಯಯುತ ಇದೆ. ಎಲ್ಲ ರೀತಿಯ ಸಪೋರ್ಟು ಮತ್ತು ಸಹಕಾರ, ಎಲ್ಲ ರೀತಿಯ ಸಹಕಾರ ಇರ್ತೈತಿ. ನಮ್ಮ ಏನು ನಾಯಕರು ಕುಮಾರಸ್ವಾಮಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮತ್ತು ನಮ್ಮ ಶಾಸಕಾಂಗ ಪಕ್ಷ ನಾಯಕರು, ನಮ್ಮ ಜೆ ಡಿ ಎಸ್ ಶಾಸಕಾಂಗ ಪಕ್ಷ ನಾಯಕರು ಸುರೇಶ್ ಬಾಬು ಗಮನಕ್ಕೆ ತಂದು ಸರ್ಕಾರದ ಮೇಲೆ ಒತ್ತಡ ತರೋ ಪ್ರಯತ್ನ ಮಾಡ್ತೀವಿ. ಮತ್ತೆ ಏನು ಸಹಾಯ ಸಹಕಾರ ಹೇಳ್ತೀನಿ ನಮ್ಮ ನಮ್ಮ ಕಡೆ ಇರ್ತಾರೆ.
ತಡಿ ತಡಿ, ಇಲ್ಲಿ ಮೀಟಿಂಗ್ನಾಗ ಐತಿ.
ಬರ್ರಿ. ಮತ್ತೆ ಇನ್ನು ಆಡಳಿತಾಧಿಕಾರಿಗಳು.
ಏನು ಇವತ್ತು ಬಾದಾಮಿ ತಹಸೀಲ್ದಾರ್ ಆಫೀಸ್ ಎದುರುಗಡೆ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇದ್ದೀರಿ. ಆ, ಈ ಹಿಂದೆನೂ ಕೂಡ ತಾವು ಮುಷ್ಕರವನ್ನು ಮಾಡಿದಿರಿ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ರಿ. ಆ, ಆದರೂ ಕೂಡ ಇನ್ನೂ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮತ್ತೆ ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ತಾ ಇದ್ದೀರಿ. ಆ, ಏನು ಉದ್ದೇಶದ ಅನಿರ್ದಿಷ್ಟಾವಧಿ ಮುಷ್ಕರ ಇದು ಅಂತ?
ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ನಾವು ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ರಾಜ್ಯವ್ಯಾಪಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಮ್ಮ ಎಲ್ಲ ಕೆಲಸಗಳನ್ನ ಸ್ಥಗಿತಗೊಳಿಸಿ ಆ, ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ನಮ್ದು ನಮ್ಮ ಮೂಲಭೂತ ಬೇಡಿಕೆಗಳಿಗಾಗಿ ನಾವು ಎರಡನೇ ಹಂತದ ಮುಷ್ಕರವನ್ನ ಕೈಗೊಂಡಿದ್ದೀವಿ. ಮೊದಲನೇ ಹಂತದ ಮುಷ್ಕರದಲ್ಲಿ ನಮ್ಮ ಯಾವುದೇ ಮೂಲಭೂತ ಬೇಡಿಕೆಗಳು ಮತ್ತು ಸಮಸ್ಯೆಗಳು ಬಗೆಹರಿದ ಕಾರಣ ಇಂದು ಮತ್ತೆ ನಾವು ಎರಡನೇ ಹಂತದ ಮುಷ್ಕರವನ್ನ ಮಾಡ್ತಾ ಇದ್ದೀವಿ. ಏನಪ್ಪಾ ನಮ್ಮ ಮೂಲಭೂತ ಬೇಡಿಕೆಗಳಂತಂತಂದ್ರೆ, ನಮಗೆ ಕಚೇರಿಗಳೇ ಇಲ್ಲ. ಮುಖ್ಯವಾಗಿ ನಮ್ಮ ಹುದ್ದೆ ಬ್ರಿಟಿಷರ ಕಾಲದಂತಹ ಬಂದಂತಹ ಹುದ್ದೆ, ನಮಗೆ ಯಾವುದೇ ರೀತಿಯ ಒಂದು ಕಚೇರಿ ಮತ್ತು ಶೌಚಾಲಯದ ಶೌಚಾಲಯದ ವ್ಯವಸ್ಥೆ ಇಲ್ಲ ಸರಿ. ಇದರಿಂದ ನಮ್ಗೆ ಏನಾಗಿದೆ ಅಂತಂದ್ರೆ, ಎಸ್ಪೆಷಲಿ ನಾವು ನಮ್ಮ ವೃಂದದಲ್ಲಿ, ಗ್ರಾಮ ಆಡಳಿತಾಧಿಕಾರಿಗಳ ವೃಂದದಲ್ಲಿ ನಾವು ಶೇಕಡ ಸಿಕ್ಸ್ಟಿ ಪರ್ಸೆಂಟು ಮಹಿಳೆಯರೇ ಇದ್ದೀವಿ. ನಮಗೆ ಮಹಿಳೆಯರಿಗೆ ಒಂದು ಕಚೇರಿ ಇಲ್ದಲೆ, ಒಂದು ಶೌಚಾಲಯ ಇಲ್ಲದೆ ನಾವು ಹೋಗಿ ನಮ್ಮ ಕೆಲಸಗಳನ್ನು ನಿರ್ವಹಿಸ್ಬೇಕಂತಂದ್ರೆ ತುಂಬ ಕಷ್ಟ ಆಗ್ತಾ ಇದೆ. ನಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀಳ್ತಾ ಇದೆ. ಕಿಡ್ನಿ ಸ್ಟೋನ್ಸ್ ಆಗ್ತಾ ಇದೆ, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇದೆ, ಆಮೇಲೆ ಲೋ ಬಿ ಪಿ ಆಗ್ತಾ ಇದೆ. ಈ ರೀತಿ ನಮಗೆ ಎಸ್ಪೆಷಲಿ ಲೇಡೀಸ್ಗೆ ತುಂಬ ಸಮಸ್ಯೆಗಳ ಆಗ್ತಾ ಇದೆ. ಹಾಗಾಗಿ ನಾವು.
ಸಾರ್ವಜನಿಕರ ಕೆಲಸ ಮಾಡ್ತಿರುವಂತಹ ಏಕೈಕ ಇಲಾಖೆ ಅಂದರೆ ಅದು ನಮ್ಮ ಕಂದಾಯ ಇಲಾಖೆ. ನಮ್ಮ ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿಗಳು ಮಾತ್ರ ಸರ್. ನಮ್ಮ ಪದನಾಮ ಚೇಂಜ್ ಆಗಿದೆ ವಿನಃ ನಮಗಿದ್ದಂತಹ ಯಾವುದೇ ಸೌಲಭ್ಯಗಳು ಸಹ ಇಲ್ಲಿವರೆಗೂ ಬಂದಿಲ್ಲ ಸರ್.
ಯಾವುದೇ ಸೌಲಭ್ಯ ಬಂದಿಲ್ಲ. ಶಾಸಕರು ಈ ಮೂಲಕ ಏನಾದರೂ ಮನವಿಯನ್ನು ಈ ಒಂದು ಇಲಾಖೆಯ ಆಡಳಿತ ಆಡಳಿತ ಅಧಿಕಾರಿಗಳ ಆ ಒಂದು ನೊಂದ ಕೂಗನ್ನು ಕೇಳಿಸ್ಕೊಳ್ಳಲಿಕ್ಕೆ ಏನು ಒಂದು ಅವರಿಗೆ ಮನವಿಯನ್ನು ಈ ಮೂಲಕ ಹೇಳೋಕೆ ಇಷ್ಟಪಡ್ತೀರಿ?
ಸರ್, ನಾವು ಈಗಾಗಲೇ ಸರ್ಕಾರಕ್ಕೂ ಸಹ ಮನವಿಯನ್ನ ಸರ್ ಈ ಹಿಂದೆ ನಾವು ಮನವಿ ಮನವಿಯನ್ನ ಕೊಟ್ಟಿದ್ವಿ ಸರ್. ನಮಗೆ ನಮ್ಮದು ನ್ಯಾಯಯುತವಾದ ಬೇಡಿಕೆ ಸರ್. ನಮಗೆ ಒತ್ತಡ ಒತ್ತಡ ರಹಿತವಾಗಿ ನಮಗೆ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಬೇಕು ಸರ್. ನಮಗೂ ಸಹ ನಮ್ಮದೇ ಆದಂತಹ ಕುಟುಂಬ ಇದೆ ಸರ್, ನಮ್ಮದೇ ಆದಂತಹ ಜವಾಬ್ದಾರಿಗಳಿದೆ ಸರ್. ಯಾಕಂದರೆ ನಾವು ಹೆಣ್ಮಕ್ಳಂದ್ರೆ ಕುಟುಂಬದ ಮುಖ್ಯಸ್ಥರು. ನಮಗೆ ನಮ್ಮದೇ ಆದಂತಹ ಒಂದು ತಾಯಿಯಾದೊಳಗೆ ತನ್ನ ಕುಟುಂಬದಲ್ಲಿ ನಿರ್ವಹಿಸಬೇಕಾದಂತಹ ತನ್ನದೇ ಆದ ಜವಾಬ್ದಾರಿ ಇದೆ ಸರ್. ನಮ್ಗೆ ಏನಾಗ್ತಾ ಇದೆ, ಓವರ್ ಟೈಮ್ ಕೆಲಸ ಮಾಡೋದ್ರಿಂದ, ಆಮೇಲೆ ಕಚೇರಿಗೆ ಅವಧಿಯ ನಂತರವೂ ಸಹ ಗೂಗಲ್ ಮೀಟು ವರ್ಚುವಲ್ ಸಭೆಗಳಂತ ಕರಿ ಕರೆಯೋದ್ರಿಂದ ನಮ್ಗೆ ಏನಾಗ್ತಾ ಇದೆ ಅಂದರೆ ನಮ್ಮ ಮಕ್ಕಳನ್ನ ನಾವು ನೋಡ್ಕೊಳಕ್ಕಾಗ್ತಿಲ್ಲ ಸರ್. ಸ್ಕೂಲಿಂದ ಬಂದಂತಹ ಮಕ್ಕಳು ಹೊಟ್ಟೆ ಹಸ್ಕೊಂಡು ನಾವು ಬರೋವರೆಗೂ ಸಹ ಮನೆ ಬಾಗಿಲು ಮುಂದೆ ಕೂತಿರ್ತಾರೆ ಸರ್. ನಾವು ಹೋಗೋದಷ್ಟೇ ನಮಗೆ ಸಮಯ ಗೊತ್ತಿರುತ್ತೆ, ಆದರೆ ನಾವು ವಾಪಸ್ಸು ಯಾವ ಸಮಯಕ್ಕೆ ವಾಪಸ್ ಬರ್ತೀವಿ ಅನ್ನೋದು ಸರ್ ನಮಗೆ ಗೊತ್ತಿಲ್ಲ ಸರ್. ಹಾಗಾಗಿ ಇದು ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡ್ಸೋದಕ್ಕೆ, ಅವ್ರ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ ಸರ್. ಹೇಳ್ಬೇಕು ಅಂತಂದರೆ ಯಾವ ಪರಿಸ್ಥಿತಿಲಿ ಇದ್ವಿ ಹೆಣ್ಮಕ್ಳು ಅಂತಂದರೆ, ನಮ್ಮ ಮನೆಗಳಲ್ಲಿ ನಾವು ಒಂದು ಹೊತ್ತಿನ ಊಟಕ್ಕೆ ಅಡುಗೆ ಮಾಡೋಕ್ಕೂ ಆಗ್ತಾ ಇಲ್ಲ. ಮನೆಗೆ ಹೋದ ನಂತರನೂ ಸಹ ನಾವೇನು ಮಾಡ್ತೀವಿ, ಆ್ಯಪ್ಗಳನ್ನ ನಿರ್ವಹಣೆ ಮಾಡ್ತೀವಿ, ಪೆಂಡೆನ್ಸಿ ನಿಕಾಲೆ ಮಾಡೋದಕ್ಕೋಸ್ಕರ ಮೊಬೈಲ್ಗಳನ್ನ ಇಟ್ಕೊಂಡು ಕೂರ್ತೀವಿ. ನಮಗೆ ಕಚೇರಿ ಮತ್ತು ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ವಿ ಸರ್. ಹಾಗೆ ನಮಗೆ ನಮ್ಮ ಇಲಾಖೆಯಲ್ಲಿ ವರ್ಗಾವಣೆನೇ ಇಲ್ಲ ಸರ್. ನಮಗೆ ವರ್ಗಾವಣೆನ ಸಿಕ್ಸ್ಟೀನ್ ಏನ ನಮಗೆ ನಮ್ಮ ಇಲಾಖೆಯಲ್ಲಿ ಮರುಸ್ಥಾಪನೆ ಮಾಡಿ ಮಾಡಿ ನಮಗೆ ವರ್ಗಾವಣೆಗೆ ಅನುವು ಮಾಡಿಕೊಡ್ಬೇಕು ಸರ್. ಇದರಿಂದ ಏನಾಗ್ತದೆ ಅಂತಂತಂದರೆ, ಬೇರೆ ಬೇರೆ ಜಿಲ್ಲೆಯಲ್ಲಿ ಪತಿನೋ ಪತ್ನಿನೋ ಇರ್ತಾರೆ, ನಮ್ಮ ವಯಸ್ಸಾದ ತಂದೆ ತಾಯಿ ಇರ್ತಾರೆ, ಅತ್ತೆ ಮಾವ ಇರ್ತಾರೆ. ಅವ್ರನ್ನ ನಾವು ಪಾಲನೆ ಪೋಷಣೆ ಮಾಡೋದು ನಮಗೆ ಕಷ್ಟ ಆಗಿದೆ ಸರ್. ಇವನ್ನ ನಮ್ಮ ಮಕ್ಕಳನ್ನು ಸಹ ನಮಗೆ ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾದೆ ಸರ್. ಹಾಗಾಗಿ ವರ್ಗಾವಣೆ ರೂಲ್ ಸಿಕ್ಸ್ಟೀನನ್ನು ಮರುಸ್ಥಾಪನೆ ಮಾಡಿ ನಮಗೆ ಅವಕಾಶ ಕೊಟ್ಟರೆ ಇದರಿಂದ ಯಾವುದೇ ಸರ್ಕಾರಕ್ಕೆ ಆರ್ಥಿಕ ಹೊರೆ ಆಗುವುದಿಲ್ಲ ಅನ್ನೋದು ನಮ್ಮ ಒಂದು ಎಲ್ಲರ ಒಂದು ಭರವಸೆಯನ್ನಿಟ್ಟು ನಾವು ಈ ದಿನ ಮುಷ್ಕರವನ್ನು ಮಾಡ್ತಾ ಇದ್ವಿ ಸರ್.
ಗ್ರಾಮ ಲೆಕ್ಕಾಧಿಕಾರಿಗಳು ಅನ್ನುವಂಥ ಒಂದು ನಾಮಾಂಕಿತವನ್ನು ಗ್ರಾಮ ಆಡಳಿತ ಅಧಿಕಾರಿಗಳು ಅನ್ನುವಂಥ ಒಂದು ನಾಮಾಂಕಿತಕ್ಕೆ ಬದಲಾವಣೆ ಮಾಡಿ ಈಗಾಗಲೇ ತಮಗೆ ಒಂದು ಪದೋನ್ನತಿಯನ್ನು ನೀಡತಕ್ಕಂಥ ಸರ್ಕಾರ, ಈ ಹಿಂದೆ ನೀವು ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡರು ಕೂಡ ಯಾವುದೇ ಕ್ರಮ ಇದಕ್ಕೆ ತಗೊಳ್ಕೊಂತ ನಿಟ್ಟಿನಲ್ಲಿ ಮಾತನಾಡಿಲ್ವಾ ಅಂತ?
ಹಾಗೆ ಸರ್, ನಾಲ್ಕು ತಿಂಗಳ ಹಿಂದೆ ನಮಗೆ ನಾವು ಮುಷ್ಕರ ವಾಪಸ್ ತೆಗೆದು ಅಂತ ತೆಗೆದುಕೊಂಡಂಥ ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳನ್ನು ನಮ್ಮ ಮತ್ತೆ ನಮ್ಮ ಏನು ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸುವುದಾಗಿ ನಮಗೆ ನಮಗೆ ಭರವಸೆನ ಕೊಟ್ಟಿತ್ತು ಸರ್. ಆದಾಗ್ಯೂ ಸಹ ಇಲ್ಲಿವರೆಗೂ ನಮಗೆ ಅದೇ ಒತ್ತಡದ ಪರಿಸ್ಥಿತಿ ಇದೆ. ಅದೇ ಒತ್ತಡದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಆ್ಯಪ್ಗಳು ಮತ್ತೆ ಮತ್ತೆ ಹೊಸ ಹೊಸ ಆ್ಯಪ್ಗಳನ್ನು, ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನಗೊಳಿಸೋದಕ್ಕೆ ಹೊಸ ಹೊಸ ಆ್ಯಪ್ಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಸರ್. ಆದರೆ ಇಲ್ಲಿವರೆಗೂ ನಮಗೆ ಯಾವುದೇ ರೀತಿ ಒಂದು ಮೊಬೈಲ್, ಒಂದು ಸಿಮ್ ಕಾರ್ಡ್, ಒಂದು ಡಾಟಾ ನಮಗೆ ಇಲ್ಲಿವರೆಗೂ ಕೊಟ್ಟಿಲ್ಲ ಸರ್. ನಮ್ಮ ಸ್ವಂತ ಮೊಬೈಲ್ನಲ್ಲಿ, ಸ್ವಂತ ಡಾಟಾದಲ್ಲಿ ನಾವು ಇಂದು ಕೆಲಸ ಮಾಡ್ತಾ ಇದ್ವಿ ಸರ್. ಏಕೈಕ ಇಲಾಖೆ ಅಂತ
ಇನ್ನು ಆ, ಆ ಗ್ರಾಮ ಆಡಳಿತ ಅಧಿಕಾರಿಗಳು ಇಷ್ಟೆಲ್ಲ ಒಂದು ಹೋರಾಟನ ಮಾಡ್ತಾ ಇದ್ದೀರಿ. ಆ, ಸರ್ಕಾರದ ಸಂಬಂಧಪಟ್ಟಂಥ ಒಂದು ಇಲಾಖೆ ಆಗಿರ್ಬೋದು, ಇವತ್ತು ಆ, ಸಂಬಂಧಪಟ್ಟಂಥ ಸಚಿವರಿಗೆ ಆ, ಕೊನೆಯದಾಗಿ ಒಟ್ ಒಂದು ಮಾಧ್ಯಮದ ಮೂಲಕ ಏನೋ ಒಂದು ಸಂದೇಶವನ್ನು ರವಾನೆ ಮಾಡ್ತೀರಿ ಮುಂದಿನ ಒಂದು ಅನಿರ್ದಿಷ್ಟಾವಧಿ ಮುಷ್ಕರದ ಆ, ನಿಮಿತ್ತವಾಗಿ?
ನಾವು ಮನುಷ್ಯರೇ, ನಮಗೂ ನಮ್ಮದೇ ಆದಂತಹ ಕುಟುಂಬ ಇದೆ, ನಮ್ಮದೇ ಆದಂತಹ ಸಂಸಾರ ಇದೆ. ನಮ್ಮ ಕುಟುಂಬದ ದೊಡನೆ ನೆಮ್ಮದಿಯುತವಾಗಿ ಜೀವನ ಮಾಡಲು ನಮಗೆ ಅವಕಾಶ ಮಾಡಿಕೊಡಿ. ನಮಗೆ ಒತ್ತಡರಹಿತವಾಗಿ ಕೆಲಸ ಮಾಡಿಕೊಡಲು ಮಾಡೋದಕ್ಕೆ ಅವಕಾಶ ಕೊಡಿ. ಬೇರೆ ಇಲ ಇಲಾಖೆಯಲ್ಲಿ ಯಾವ ಯಾವ ರೀತಿ ಸೌಲಭ್ಯ ಇದೆ, ರಿಸ್ಕ್ ರಿಸ್ಕ್ ಅಲೋನೆನ್ಸ್ ಆಗಿರ್ಬೋದು, ಈ ಥರ ಏನು ಕಚೇರಿ ಆಗಿರ್ಬೋದು, ಯಾವ ರೀತಿ ಸೌಲಭ್ಯಗಳಿದೆ, ಮೇನ್ಲಿ ವರ್ಗಾವಣೆ, ಈ ರೀತಿ ನಮಗೆ ಸೇವಾ ವಿಷಯದಲ್ಲಿ ಕೆಲವು ಬದಲಾವಣೆಗಳು, ಈ ಎಲ್ಲ ಸೌಕರ್ಯಗಳನ್ನು ನಮಗೆ ದಯವಿಟ್ಟು ನಮಗೆ ಕಲ್ಪಿಸಿ ಕಲ್ಪಿಸಿಕೊಡಿ. ನಾವು ನನ್ನ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದಕ್ಕೆ ನಾವು ತುಂಬ ತ್ವರಿತವಾಗಿ ಶ್ರಮವಹಿಸಿ ನಾವು ಸಹ ಮಾಡ್ತೀವಿ. ಹಾಗೆ ನಮ್ಮ ಮಹಿಳಾ ಬಿ ಎ ಒಗಳಿಗೆ ಈ ಒಂದು ಕಚೇರಿ ಇಲ್ದಲೆ ತುಂಬ ಸಮಸ್ಯೆ ಆಗಿದೆ. ನಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ಮಾನ್ಯ ಸಚಿವರು ಈ ಕಡೆ ಗಮನ ಹರಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಈ ಮೂಲಕ ಅವ್ರನ್ನ ಕೇಳ್ಕೊತೀವಿ ಸರ್.
ತಮ್ಮ ಹೆಸರು?
ಸರ್, ನನ್ನ ಹೆಸರು ಕಲಾ ಅಂತ ಹೇಳಿ. ನಾನು ರಾಜ್ಯ ಮಹಿಳಾ ಉಪಾಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಕರ್ನಾಟಕ ಗ್ರಾಮ ಆಡಳಿತಾಧಿಕಾರಿ ಸಂಘದ ರಾಜ್ಯ ಹಿರಿಯ ಮಹಿಳಾ ಉಪಾಧ್ಯಕ್ಷ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ ಸರ್.